ಬಾಗಲಕೋಟೆ ಜಿಲ್ಲೆಯ ಘಟಪ್ರಭಾ ನದಿಯ ನೀರಿನಿಂದ ಹಾನಿಗೊಳಗಾಗಿರುವ ಬಾಧಿತ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆದ್ದರಿಂದ ಅಂತಹ ಭಯ ಪಡ್ತಕ್ಕಂಥದ್ದು
ಬಳಿಕ ಆರ್ಬಿ ತಿಮ್ಮಾಪುರ, ಘಟಪ್ರಭಾ ನದಿಯಿಂದ ನೀರು ಹೊರಬಿಟ್ಟಿರುವ ಹಿನ್ನೆಲೆಯಲ್ಲಿ ಮಿರ್ಜಿ ಗ್ರಾಮದಲ್ಲಿ ಹನ್ನೆರಡು ಮನೆಗಳು ಪ್ರವಾಹಕ್ಕೆ ಒಳಗಾಗಿದ್ದು, ಅಲ್ಲಿರುವ ಜನರನ್ನು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಆದರೆ ಆಲ್ಮಟ್ಟಿ ಡ್ಯಾಮಿನ ನೀರನ್ನು ಹೊರಗಡೆ ಬಿಡಲಿಕ್ಕೆ ಇಷ್ಟು ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಬಿಟ್ಟರೆ ಅದರ ಎಫೆಕ್ಟ್ ಆಗೋದಿಲ್ಲ ಅಂತಕ್ಕಂಥ ಭಾವನೆ ಈ ಡ್ಯಾಮಿನ ಮ್ಯಾನೇಜ್ಮೆಂಟ್ ಸರಿಯಾಗಾದರೆ ಸ್ವಲ್ಪ ಈ ಪ್ರವಾಹ ಭೀತಿಯಿಂದ ಸ್ವಲ್ಪ ನಾವು ಹೊರಗೆ ಬರ್ಬೋದು.
ಘಟಪ್ರಭಾ ನದಿಯ ಪ್ರವಾಹಕ್ಕೆ ಒಳಗಾಗುವ ನದಿ ಪಾತ್ರದ ಗ್ರಾಮಗಳಿಗೆ ಜಿಲ್ಲೆಯ ಅಧಿಕಾರಿಗಳು ಭೇಟಿ ನೀಡಿ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ.
ಆದಾಗ್ಯೂ ನಮ್ಮ ಆಡಳಿತ ಮಂಡಳಿ ಏನಿದೆ, ನಮ್ಮ ಅಧಿಕಾರಿಗಳು ಈಗಾಗಲೇ ಒಂದಲ್ಲ ಎರಡು ಸಲ ಎಲ್ಲ ಕಡೆ ಭೇಟಿ ನೀಡಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ.
ಕೃಷ್ಣಾ ನದಿಯಿಂದ ಸುಮಾರು ಮೂರು ಲಕ್ಷ ಕ್ಯೂಸೆಕ್ ನೀರು ಹೊರಬಿಟ್ಟಿರುವ ಹಿನ್ನೆಲೆಯಲ್ಲಿ ಮುತ್ತೂರು, ಮೈಗೂರು ಗ್ರಾಮಗಳು ನಡುಗುಡ್ಡೆಗಳಾಗಿವೆ. ಹೀಗಾಗಿ ಅಲ್ಲಿರುವ ಮೂವತ್ತೆಂಟು ಕುಟುಂಬಗಳನ್ನು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಲಾಗಿದೆ ಎಂದರು.
ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸ ಘಟಪ್ರಭಾ ನದಿಯಿಂದ ಆಗಿದೆ.
ಎಂಟು ಗ್ರಾಮ ಮೂವತ್ತೆಂಟು ಮನೆಗಳು.
ಮೂವತ್ತೆಂಟು ಕುಟುಂಬಗಳನ್ನು ನಾವು ಸ್ಥಳಾಂತರಗೊಳಿಸ್ತಕ್ಕಂಥದ್ದು ಅದು ನಡುಗಡ್ಡೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳು ಎಲ್ಲವನ್ನೂ ಸರಿಯಾಗಿ ನೋಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ.
ಕೃಷಿ ಪರಿಹಾರಕ್ಕೆ
ಜಿಲ್ಲಾಧಿಕಾರಿ ಜಾನಕಿ ಪ್ರವಾಹ ಬಾಧಿತ ಸ್ಥಳಗಳಿಗೆ ಭೇಟಿ ನೀಡಿ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ವರದಿ ನೀಡುವಂತೆ ಎಲ್ಲಾ ತಹಶೀಲ್ದಾರ್ರವರಿಗೆ ಸೂಚನೆ ನೀಡಲಾಗಿದೆ. ವರದಿ ಬಂದ ನಂತರ ಪರಿಹಾರ ನೀಡಲಾಗುವುದು. ಬೆಳೆ ಪರಿಹಾರ, ಮನೆ ಹಾನಿ ಸೇರಿದಂತೆ ಇನ್ನಿತರ ಹಾನಿಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ ಅನ್ವಯ ಪರಿಹಾರ ನೀಡಲಾಗುವುದು ಎಂದು ತಿಳಿಸಿದರು.
ಡ್ಯಾಮಿನವ್ರ ಜೊತೆ ಕೂಡ ನಾವು ಸಂಪರ್ಕದಲ್ಲಿ ಇದ್ದೀವಿ. ಆ ಒಂದು ಒಳಹರಿವು ಮತ್ತು ಹೊರಹರಿವನ್ನು ನೋಡ್ಕೊಂಡು ಜನರನ್ನ ಸ್ಥಳಾಂತರ ಮಾಡುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಜಿಲ್ಲಾಡಳಿತ ಎಲ್ಲ ರೀತಿಯಲ್ಲೂ ಸಮರ್ಥವಾಗಿ ಪ್ರವಾಹ ನಿರ್ವಹಣೆ ಮಾಡುತ್ತೆ.